ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 155ನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಮಥುರೆಯ ಅಕ್ರೂರ ತೀರ್ಥ ಪ್ರಭಾವ, ಅಕ್ರೂರ ತೀರ್ಥದಲ್ಲಿ ಸ್ನಾನಾದಿಗಳನ್ನು ಮಾಡಿದ ಪುಣ್ಯ ಬಲದಿಂದ ಅಗ್ನಿದತ್ತನೆಂಬ ಬ್ರಾಹ್ಮಣನ ಬ್ರಹ್ಮರಾಕ್ಷಸ ಜನ್ಮವನ್ನು ಪರಿಹರಿಸಿ ಮುಕ್ತಿಯಾಗುವಂತೆ ಮಾಡಿ ತಾನು ಕುಟುಂಬದೊಡನೆ ಸಶರೀರನಾಗಿ ಮೋಕ್ಷವನ್ನು ಪಡೆದ ಸುಧನನೆಂಬ ವೈಶ್ಯನ ಕಥೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಸುಧನನ ಮಾತನ್ನು ಕೇಳಿ ಸಂತುಷ್ಟನಾದ ಬ್ರಹ್ಮರಾಕ್ಷಸನು ಬೇಗ ಹೋಗು, ನಿನಗೆ ನಮಸ್ಕಾರ ಎಂದು ಹಿತವಾಗಿ ನುಡಿದನು. ಬ್ರಹ್ಮರಾಕ್ಷಸನಿಂದ ಬಿಡಿಸಿಕೊಂಡ ದೃಢ ನಿಶ್ಚಯವುಳ್ಳ ಆ ವೈಶ್ಯನು ನನ್ನಲ್ಲಿ ಸ್ಥಿರ ಭಕ್ತಿಯುಳ್ಳವನಾಗಿ ನನ್ನೆದುರಿಗೆ ಮತ್ತೆ ಮತ್ತೆ ನರ್ತನವನ್ನು ಮಾಡಿದನು. ನೃತ್ಯದಲ್ಲಿ ಮನಸ್ಸಿಟ್ಟವನು ಅತಿ ವಿದ್ವಾಂಸನೂ ಆದ ಆ ವೈಶ್ಯನು ಬಳಿಕ ಬೆಳಗಾಗುವ ಸಮಯದಲ್ಲಿ ನಮೋ ನಾರಾಯಣಾಯ ಎಂದು ಮತ್ತೆ ಮತ್ತೆ ಹೇಳಿ ಕುಣಿದನು. ಆ ಸುಧನನು ಜಾಗರಣೆಯು ಕಳೆದ ಬಳಿಕ ಯಮುನೆಯ ತೀರ್ಥದಲ್ಲಿ ಸ್ನಾನ ಮಾಡಿ ದಿವ್ಯರೂಪನಾದ ನನ್ನನ್ನು ಸಂದರ್ಶಿಸಿ ಮಥುರಾಪುರಿಗೆ ಹೊರಟನು. ದೇವಿ, ಹೋಗುತ್ತಿರುವ ಅವನೆದುರಿಗೆ ದಿವ್ಯರೂಪದ ಪುರುಷನಾಗಿ ನಾನು ಕಾಣಿಸಿಕೊಂಡು, ನೀನು ಎಲ್ಲಿಗೆ ಬೇಗನೆ ಹೊರಟಿದ್ದೀಯೇ ಎಂದು ಅವನನ್ನು ಕೇಳಿದೆನು. ನನ್ನ ಮಾತನ್ನು ಕೇಳಿ ಆ ಸುಧನನು, ನಾನು ಬ್ರಹ್ಮರಾಕ್ಷಸನ ಹತ್ತಿರಕ್ಕೆ ಬೇಗನೆ ಹೋಗುತ್ತೇನೆ ಎಂದು ಹೇಳಿದನು. ಆಗ ನಾನು, ಪಾಪರಹಿತನೇ, ನೀನು ಹೋಗಕೂಡದು. ಜೀವಿಸುವವನಿಗೆ ಧರ್ಮದ ಮಹಿಮೆ, ಸತ್ತರೆ ಧರ್ಮವೆಲ್ಲಿ, ಯಶಸ್ಸು ತಾನೇ ಎಲ್ಲಿ ಎಂದು ಅವನನ್ನು ತಡೆದೆನು. ನನ್ನ ಮಾತನ್ನು ಕೇಳಿ ಆ ವೈಶ್ಯನು, ಬಿಡು, ಈ ವಿಚಾರದಲ್ಲಿ ಸತ್ಯವಾಗಿ ಹೇಳುತ್ತೇನೆ, ನಾನು ರಾಕ್ಷಸನ ಹತ್ತಿರಕ್ಕೆ ಹೋಗುತ್ತೇನೆ ಎಂದು ಹೇಳಿದನು.
ಬಳಿಕ ಬ್ರಹ್ಮರಾಕ್ಷಸನ ಹತ್ತಿರಕ್ಕೆ ಬೇಗನೆ ಹೋಗಿ ಅವನನ್ನು ಕುರಿತು, ಮಹಾಭಾಗ, ನಾನು ಬಂದಿದ್ದೇನೆ. ಲೋಕನಾಥನಾದ Vishnu ವಿಗೆ ಸುಖವಾಗುವಂತೆ ನರ್ತನ ಮಾಡಿ ಹರಿಜಾಗರಣೆಯನ್ನು ಮುಗಿಸಿ ಬಂದಿದ್ದೇನೆ. ರಾಕ್ಷಸನೇ, ನನ್ನ ಈ ಶರೀರವನ್ನು ನ್ಯಾಯವಾದ ವಿಧಾನದಿಂದಲಾಗಲಿ ನಿನಗೆ ಇಷ್ಟ ಬಂದಂತಾಗಲಿ ಬೇಕಾದ ಹಾಗೆ ತಿನ್ನು. ಘೋರ ರಾಕ್ಷಸ, ಬ್ರಹ್ಮರಾಕ್ಷಸ, ನಾನೆಂದೂ ಸುಳ್ಳು ಹೇಳಿಲ್ಲ. ಆದುದರಿಂದ ಸತ್ಯದಿಂದ ಬಂದಿದ್ದೇನೆ. ನನ್ನನ್ನು ತಿನ್ನು ಎಂದನು. ಆ ಬ್ರಹ್ಮರಾಕ್ಷಸನು ವಣಿಜನ ಆ ಮಾತನ್ನು ಕೇಳಿ ಬಳಿಕ ಅವನಿಗೆ ಇಂಪಾದ ಮಾತನ್ನು ಹೇಳಿದನು. ನಾನು ತೃಪ್ತನಾದೆನು, ನಿನಗೆ ಮಂಗಳವಾಗಲಿ. ಸತ್ಯವೂ ಧರ್ಮವೂ ನಿನ್ನಿಂದ ರಕ್ಷಿತವಾಯಿತು. ಹೀಗೆ ನಡೆಯುವುದರಿಂದ ವೈಶ್ಯನಾದ ನೀನು ಅತಿ ಪ್ರಾಜ್ಞನಾಗಿ ಕಾಣುತ್ತೀಯೆ. ನಿನ್ನ ಎಲ್ಲ ಜಾಗರಣೆಯ ಪುಣ್ಯವನ್ನು ನನಗೆ ಕೊಡು. ಆ ಪುಣ್ಯ ಪ್ರಭಾವದಿಂದ ನಾನು ಮುಕ್ತಿಯನ್ನು ಪಡೆಯುವೆನು. ಸುಧನನು ಹೇಳುತ್ತಾನೆ, ನರಭಕ್ಷಕನೇ, ನೃತ್ಯದ ಪುಣ್ಯವನ್ನು ಪೂರ್ಣವಾಗಿಯಾಗಲಿ ಅರ್ಧವನ್ನಾಗಲಿ ಅರ್ಧ ಜಾವದ್ದನ್ನಾಗಲಿ ನಾನು ನಿನಗೆ ಕೊಡುವುದಿಲ್ಲ. ಸುಧನನ ಮಾತನ್ನು ಕೇಳಿ ಬ್ರಹ್ಮರಾಕ್ಷಸನು, ವಣಿಜೋತ್ತಮನೇ, ನಿನ್ನ ಒಂದು ನೃತ್ಯದ ಪುಣ್ಯವನ್ನಾದರೂ ನನಗೆ ಕೊಡು ಎಂದನು. ಸುಧನನು ಹೇಳುತ್ತಾನೆ, ನಾನು ನಿನಗೆ ಪುಣ್ಯವನ್ನು ಕೊಡುವುದಿಲ್ಲ. ಹೇಳಿರುವಂತೆ ನಡೆಯಿಸು. ನಿನಗೆ ಯಾವ ಕರ್ಮದೋಷದಿಂದ ರಾಕ್ಷಸ ಜನ್ಮವು ಬಂದಿತು? ನಿನ್ನ ರಹಸ್ಯವೇನು? ಮಹಾಭಾಗ್ಯನೇ, ನನಗೆ ಅದೆಲ್ಲವನ್ನೂ ಹೇಳು. ಸುಧನನ ಮಾತನ್ನು ಕೇಳಿ ನಕ್ಕು ಆ ರಾಕ್ಷಸನು, ನನ್ನನ್ನು ನೀನು ಅರಿಯೆಯೇನು? ನಾನು ನಿನ್ನ ನೆರೆಮನೆಯವನು, ಅಗ್ನಿದತ್ತನೆಂಬ ಹೆಸರಿನ ವೇದಜ್ಞನಾದ ಬ್ರಾಹ್ಮಣೋತ್ತಮನು. ಮನೆಯನ್ನು ಕಟ್ಟಬೇಕೆಂಬ ಆಸೆಯಿಂದ ನಿತ್ಯವೂ ಯಾವಾಗಲೂ ಪರಕೀಯರ ಇಟ್ಟಿಗೆಗಳನ್ನು ಕದಿಯುತ್ತಾ ಇದ್ದು ಸತ್ತು ರಾಕ್ಷಸ ಜನ್ಮವನ್ನು ಪಡೆದೆನು.
ನನಗೆ ನೀನು ಅಕಸ್ಮಾತ್ತಾಗಿ ದೊರೆತೆ. ನನಗೆ ಉಪಕಾರವನ್ನು ಮಾಡು. ಮಣಿಜೋತ್ತಮ, ನಿನ್ನ ಒಂದು ವಿಶ್ರಾಮದ ಪುಣ್ಯವನ್ನು ನನಗೆ ನೀನು ಕೊಡು ಎಂದು ಹೇಳಿದನು. ಆ ವೈಶ್ಯನು ದಯೆಯುಳ್ಳವನಾಗಿ, ಒಳ್ಳೆಯದು ರಾಕ್ಷಸನೇ, ಒಂದು ಕುಣಿತದ ಪುಣ್ಯವನ್ನು ನಾನು ನಿನಗೆ ಕೊಟ್ಟಿದ್ದೇನೆ ಎಂದು ಹೇಳಿದನು. ಆ ಏಕ ನೃತ್ಯದ ಮಹಿಮೆಯಿಂದ ರಾಕ್ಷಸನು ಮುಕ್ತಿಯನ್ನು ಪಡೆದನು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ದೇವಿ, ಬಳಿಕ ಆ ಸುಧನನು ಎದುರಿಗೆ ನಿಂತಿರುವ ವಿಶ್ವರೂಪನಾದ ಜನಾರ್ದನ ದೇವನನ್ನು ಕಂಡು ಭೂಮಿಯ ಮೇಲೆ ಮೈನೀಡಿ ವಂದಿಸಿದನು. ದೇವದೇವನು, ಜನಾರ್ದನನು, ಚತುರ್ಭುಜನು, ದಿವ್ಯದೇಹನು, ಶಂಖ ಚಕ್ರ ಗದಾಧರನು, ಲಕ್ಷ್ಮೀಪತಿಯೂ ಆದ ಪರಮಾತ್ಮನು ಸುಧನನಿಗೆ ಇಂಪಾದ ಮಾತಿನಿಂದ ನೀನು ವಿಮಾನವನ್ನೇರಿ ನನ್ನ ಲೋಕಕ್ಕೆ ಹೊರಡು ಎಂದು ಹೇಳಿ ಅಲ್ಲೇ ಮಾಯವಾದನು. ಸುಧನನು ಸಶರೀರನಾಗಿಯೇ ಕುಟುಂಬ ಸಹಿತನಾಗಿ ವಿಮಾನವನ್ನೇರಿ ಆಕಾಶಕ್ಕೆ ಹಾರಿ ವಿಷ್ಣುಲೋಕಕ್ಕೆ ಹೋದನು. ವಸುಂಧರೆ, ಅಕ್ರೂರ ತೀರ್ಥದ ಈ ಮಹಿಮೆಯನ್ನು ನಿನಗೆ ಹೇಳಿದ್ದೇನೆ. ಅಕ್ರೂರ ತೀರ್ಥಕ್ಕಿಂತ ಉತ್ತಮವಾದ ತೀರ್ಥವೂ ಆಗಿಲ್ಲ, ಆಗುವುದೂ ಇಲ್ಲ. ಈ ತೀರ್ಥದ ಪ್ರಭಾವದಿಂದ ಸುಧನನು ಮೋಕ್ಷವನ್ನು ಪಡೆದನು. ಕಾರ್ತೀಕ ಮಾಸದ ಶುಕ್ಲಪಕ್ಷದ ಉತ್ಥಾನ ದ್ವಾದಶಿಯ ದಿನ ಆ ತೀರ್ಥದಲ್ಲಿ ಸ್ನಾನ ಮಾಡಿದವನಿಗೆ ರಾಜಸೂಯಯಾಗದ ಫಲ ಉಂಟಾಗುವುದು. ವಸುಂಧರೆ, ಕಾರ್ತೀಕ ಮಾಸದಲ್ಲಿ ಆ ತೀರ್ಥದಲ್ಲಿ ವೃಷೋತ್ಸರ್ಗವನ್ನು ಮಾಡುವ ಮನುಷ್ಯನು ತನ್ನ ಕುಲಜರನ್ನೆಲ್ಲ ಉತ್ತಾರಣಗೊಳಿಸುವನು. ಸುಂದರಿ, ಕಾರ್ತೀಕ ಮಾಸದಲ್ಲಿ ಪರಿಶುದ್ಧನಾಗಿ ಆ ಅಕ್ರೂರ ತೀರ್ಥದಲ್ಲಿ ಶ್ರಾದ್ದ ಮಾಡುವವನು ಪಿತೃಪಿತಾಮಹ ಪ್ರಪಿತಾಮಹರನ್ನು ಯಾವಾಗಲೂ ಉತ್ತಾರಣ ಮಾಡುವನು. ಇತಿ ಶ್ರೀ ವರಾಹಪುರಾಣೆ ಮಥುರಾ ಮಾಹಾತ್ಮ್ಯೆ ಅಕ್ರೂರ ತೀರ್ಥ ಪ್ರಭಾವೋ ನಾಮ ಪಂಚಪಂಚಾಶದಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 156ನೆಯ ಅಧ್ಯಾಯವಾದ ಮಥುರಾಮಂಡಲದಲ್ಲಿರುವ ವತ್ಸಕ್ರೀಡನಕ, ಭಾಂಡೀರ, ಬೃಂದಾವನ, ಕೇಶಿ, ಹರಿ, ಸೂರ್ಯ ಎಂಬ ಹೆಸರಿನ ತೀರ್ಥಗಳ ಪ್ರಾಶಸ್ತ್ಯದ ವಿಚಾರ ಮಾಡೋಣ.
ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.